Hi friends, Oneindia Kannada ದ defence updates ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್.
How long you back for? And I looked at him, and the Chancellor of Germany said, what would you say, Mr.
America ಅಧ್ಯಕ್ಷ ಜೋ ಬೈಡನ್ ಅವರು ಮೃತ ನಾಯಕರನ್ನ ಭೇಟಿಯಾಗಿದ್ದೇನೆ ಅಂತ ಬಾಯಿ ತಪ್ಪಿನಿಂದ ಹೇಳಿದ್ದಾರೆ. ಈ ಮೂಲಕ ವಾರದ ಅಂತರದಲ್ಲಿ ಅವರು ಎರಡನೇ ಬಾರಿ ಎಡ್ವರ್ಟ್ ಮಾಡಿಕೊಂಡಿದ್ದಾರೆ. ಚುನಾವಣೆ ಪ್ರಚಾರದ ವೇಳೆ ಅವರು ಈ ಗೊಂದಲದ ಹೇಳಿಕೆ ನೀಡಿದ್ದಾರೆ ಅಂತ ಮೂಲಗಳು ತಿಳಿಸಿವೆ. ನ್ಯೂಯಾರ್ಕ್ನಲ್ಲಿ ನಡೆದಂತಹ ಪ್ರಚಾರ ನಿಧಿ ಸಂಗ್ರಹ ಕಾರ್ಯದಲ್ಲಿ ಮಾತನಾಡಿದಂತಹ ಬೈಡನ್ ಅವರು ಜರ್ಮನಿಯ ಮಾಜಿ ಚಾನ್ಸಲರ್ ಹೆಲ್ಮಟ್ ಕೋಲ್ ಅವರ ಬಗ್ಗೆ ಪ್ರಸ್ತಾಪಿಸಿದ್ದಾರೆ. 2020ರಲ್ಲಿ ಜರ್ಮನ್ ಚಾನ್ಸಲರ್ ಹೆಲ್ಮಟ್ ಕೋಲ್ ಭೇಟಿಯಾಗಿ ಸಮಾಲೋಚನೆಯನ್ನು ನಡೆಸಿದ್ರು ಅಂತ ಹೇಳಿದ್ದಾರೆ. ಆದರೆ ಹೆಲ್ಮಟ್ ಕೋಲ್ 2017ರಲ್ಲಿ ನಿಧನರಾಗಿದ್ರು. ಶೀತಲ ಸಮರದಿಂದಾಗಿ ವಿಭಜನೆಗೊಂಡಿದ್ದಂತಹ ಜರ್ಮನಿಯನ್ನು ಒಗ್ಗೂಡಿಸುವಲ್ಲಿ ಕೋಲ್ ಪ್ರಮುಖ ಪಾತ್ರವನ್ನು ವಹಿಸಿದ್ರು. 1982ರಿಂದ 16 ವರ್ಷಗಳ ಕಾಲ ಅವರು ಚಾನ್ಸಲರ್ ಆಗಿದ್ರು. 1989ರಲ್ಲಿ ಬರ್ಲಿನ್ ಗೋಡೆ ನೆಲಸಮವಾದ ಬಳಿಕ ಯುರೋಪ್ನ ಏಕೀಕರಣಕ್ಕಾಗಿ ಶ್ರಮಿಸಿದ್ರು. ಇದಕ್ಕೂ ಮುನ್ನ ಬೈಡನ್ ಅವರು ನೆವಾಡಾದಲ್ಲಿ ಮಾತನಾಡಿ ಫ್ರೆಂಚ್ ಸಹವರ್ತಿ ಎಮ್ಯಾನ್ಯುಯಲ್ ಮ್ಯಾಕ್ರಾನ್ ಅವರನ್ನ ಸುಮಾರು 3 ದಶಕಗಳ ಹಿಂದೆ ನಿಧನರಾದ ಮಾಜಿ ನಾಯಕ ಫ್ರಾಂಕೋಯಿಸ್ ಮಿತ್ರಾಂಡ್ ಅಂತ ಸಂಬೋಧಿಸಿದ್ರು. ಇಂಗ್ಲೆಂಡ್ನ ಕನ್ವಲ್ನಲ್ಲಿ 2021ರಲ್ಲಿ ನಡೆದಂತಹ G7 ವಿಶ್ವ ನಾಯಕರ ಸಭೆಯಲ್ಲಿ ಮಿತ್ರಾಂಡ್ ಅವರೊಂದಿಗೆ ಮಾತನಾಡಿದ್ದೇನೆ ಅಂತ ಹೇಳಿದ್ರು. ಮಿತ್ರಾಂಡ್ ಅವರು 1996ರಲ್ಲಿ ನಿಧನ ಹೊಂದಿದ್ರು. ಸದ್ಯ ಬೈಡನ್ ಅವರ ಈ ಹೇಳಿಕೆ ಬಗ್ಗೆ ವ್ಯಾಪಕ ಚರ್ಚೆ ನಡೀತಾ ಇದೆ. ಮಿತ್ರಾಂಡ್ 1981ರಿಂದ 1995ರವರೆಗೆ ಫ್ರೆಂಚ್ ಅಧ್ಯಕ್ಷರಾಗಿದ್ರು. ಇನ್ನು ಜನವರಿ 3ರಂದು ನಡೆದಂತಹ ದಕ್ಷಿಣ ಕೆರೋಲಿನಾ ಡೆಮೊಕ್ರೆಟಿಕ್ ಪಕ್ಷದ ಪ್ರಾಥಮಿಕ ಚುನಾವಣೆಯಲ್ಲಿ ಹಾಲಿ ಅಧ್ಯಕ್ಷ ಜೋ ಬೈಡನ್ ಗೆಲುವನ್ನು ಸಾಧಿಸಿದ್ದಾರೆ. 55 ಪ್ರತಿನಿಧಿಗಳು ಕಣದಲ್ಲಿದ್ದರು. ಆದರೂ ಕೂಡ ಬೈಡನ್ ಗೆಲುವು ನಿರೀಕ್ಷಿತವಾಗಿತ್ತು. ಎದುರಾಳಿಗಳಾದ ಮರಿಯಾನೆ ವಿಲಿಯಮ್ಸ್ ಮತ್ತು ಡೀನ್ ಫಿಲಿಪ್ಸ್ ಅವರನ್ನ ಸೋಲಿಸಿ ಗೆದ್ದಿದ್ದಾರೆ. ಈ ಗೆಲುವಿನ ಬಳಿಕ ಮಾತನಾಡಿದ ಬೈಡನ್, ರಿಪಬ್ಲಿಕನ್ ಪಕ್ಷದ ಅಧ್ಯಕ್ಷ ಸ್ಥಾನದ ಪ್ರತಿಸ್ಪರ್ಧಿ ಡೊನಾಲ್ಡ್ ಟ್ರಂಪ್ ಅವರನ್ನ ಸೋಲಿಸುವುದಾಗಿ ಹೇಳಿದ್ದಾರೆ. 81 ವರ್ಷದ ಹಾಲಿ ಅಧ್ಯಕ್ಷ ಬೈಡನ್ ತಮ್ಮ ಪಕ್ಷದ ನಾಮನಿರ್ದೇಶನಕ್ಕಾಗಿ ಕೆರೋಲಿನಾದಲ್ಲಿ ನಡೆದಂತಹ ಚುನಾವಣೆಯಲ್ಲಿ ತಮ್ಮ ಇಬ್ಬರು ಪ್ರತಿಸ್ಪರ್ಧಿಗಳ ವಿರುದ್ಧ ಭರ್ಜರಿ ವಿಜಯವನ್ನು ಗಳಿಸಿದ್ದಾರೆ. ಲಡಾಖ್ನ ನುಬ್ರಾ ಪ್ರದೇಶದ ತೋಯಿಸ್ ವಾಯುನೆಲೆಯಲ್ಲಿ ಹೊಸ ನಾಗರಿಕ ಟರ್ಮಿನಲ್ ಕಟ್ಟಡವನ್ನು ನಿರ್ಮಿಸುವ ಕೆಲಸವನ್ನ ಸರ್ಕಾರ ಪ್ರಾರಂಭಿಸಿದೆ. ಇದು ಚೀನಾದೊಂದಿಗಿನ ವಾಸ್ತವಿಕ ನಿಯಂತ್ರಣ ರೇಖೆಗೆ ಬಹಳ ಹತ್ತಿರದಲ್ಲಿದೆ. ಚೀನಾದ ಸೈನಿಕರೊಂದಿಗೆ ಭಾರತೀಯ ಯೋಧರು 3 ವರ್ಷದ ಹಿಂದೆ ಮುಖಾಮುಖಿ ಚಕಮಕಿ ನಡೆಸಿದ ಗಡಿ ನಿಯಂತ್ರಣ ರೇಖೆಯ ಸಮೀಪದಲ್ಲಿ ನಾಗರಿಕ ವಾಯು ನಿಲ್ದಾಣ ಸ್ಥಾಪಿಸುವ ಕೆಲಸವನ್ನ narendra modi ಸರ್ಕಾರ ಆರಂಭಿಸಿದೆ. ತೋಯಿಸ್ ವಾಯುಸೇನೆ ನೆಲೆಯಾಗಿದ್ದು ಸಶಸ್ತ್ರ ಪಡೆಗಳು ಪ್ರತ್ಯೇಕವಾಗಿ ಬಳಸುವ ರನ್ವೇಯನ್ನು ಹೊಂದಿದೆ. ಆದರೆ UDAN ಯೋಜನೆಯಡಿಯಲ್ಲಿ ಲೇಹ್ನಿಂದ ಕೆಲವು ನಾಗರಿಕ ವಿಮಾನಗಳು ಅಲ್ಲಿಗೆ ತೆರಳಿವೆ. ಆದಾಗ್ಯೂ ಕೂಡ ಸರ್ಕಾರವು ಶೀಘ್ರದಲ್ಲೇ ತೋಯಿಸ್ಗೆ ಹೆಚ್ಚಿನ ಪ್ರಯಾಣಿಕ ವಿಮಾನಗಳನ್ನು ಕರೆದೊಯ್ಯಲು ಯೋಜಿಸ್ತಾ ಇದೆ. ತೋಯಿಸ್ನಲ್ಲಿ ಹೊಸ ಇಂಟಿಗ್ರೇಟೆಡ್ ಪ್ಯಾಸೆಂಜರ್ ಟರ್ಮಿನಲ್ ನಿರ್ಮಿಸಲು ಸಲಹೆಗಾರರನ್ನು ನೇಮಿಸಲು ಬಿಡ್ಗಳನ್ನು ಆಹ್ವಾನಿಸಿದೆ. ಇದು ಲಡಾಖ್ನ ಎರಡನೇ ನಾಗರಿಕ ವಿಮಾನ ನಿಲ್ದಾಣವಾಗಲಿದೆ. ಗಡಿಯ ಸಮೀಪದಿಂದ ದೇಶದ ದೂರದ ಮೂಲೆಗಳ ನಾಗರಿಕರಿಗೆ ವಾಯು ಸಂಪರ್ಕವನ್ನು ಒದಗಿಸಲಿದೆ. ಪೂರ್ಣ ಯೋಜನೆಯ ಅಂದಾಜು ವೆಚ್ಚ 130 ಕೋಟಿ ರೂಪಾಯಿ. 5300 ಚದರ ಮೀಟರ್ ವಿಸ್ತೀರ್ಣದೊಂದಿಗೆ ಕೇಂದ್ರೀಯ ಹವಾನಿಯಂತ್ರಿತ ಡೊಮೆಸ್ಟಿಕ್ ಪ್ಯಾಸೆಂಜರ್ ಟರ್ಮಿನಲ್ ಕಟ್ಟಡ ತೋಯಿಸ್ನಲ್ಲಿ ಬರುವಂತಹ ನಿರೀಕ್ಷೆ ಇದೆ. ಕಟ್ಟಡವು ಆಧುನಿಕ ರಚನೆಗೆ ಹೊಂದಿಕೆಯಾಗುವಂತಹ ಸ್ಥಳೀಯ ವಾಸ್ತುಶಿಲ್ಪ, ಸಂಸ್ಕೃತಿ, ಕಲೆ ಮತ್ತು ಪರಂಪರೆಯನ್ನು ಬಿಂಬಿಸುವಂತಹ ಕಲಾತ್ಮಕವಾಗಿ ಇಷ್ಟವಾಗುವ ಮತ್ತು ಹಿತವಾದ ಒಳಾಂಗಣ ಅಲಂಕಾರವನ್ನು ಒದಗಿಸಬೇಕು. ಜನಸಂಖ್ಯಾಶಾಸ್ತ್ರ, ಪ್ರಯಾಣದ ಉದ್ದೇಶ, ವೆಚ್ಚ, ಆದ್ಯತೆಗಳು, ವೃತ್ತಿ ಮತ್ತು ಆದಾಯ ಗುಂಪಿನ ಪ್ರಕಾರ ವಿಮಾನ ನಿಲ್ದಾಣದ ಪ್ರದೇಶ ಮತ್ತು ಪ್ರಯಾಣಿಕರ ವಿವರವನ್ನು ನಿರ್ಣಯಿಸಲು ವಿವರವಾದ ಪ್ರಯಾಣಿಕರ ಸಮೀಕ್ಷೆಯನ್ನು ಸಹ ಕೈಗೊಳ್ಳಲಾಗ್ತದೆ ಅಂತ ಬಿಡ್ ಡಾಕ್ಯುಮೆಂಟ್ ಉಲ್ಲೇಖಿಸಿದೆ. ಭಾರತ ಒಂದ್ ಕಡೆ ವಿಶ್ವಗುರು ಆಗ್ತಾ ಇದ್ರೆ ಇನ್ನೊಂದ್ ಕಡೆ ಭಾರತದ ಪಕ್ಕದಲ್ಲೇ ಇರುವಂತಹ Pakistana ಮಾತ್ರ ಬೀದಿಗೆ ಬೀಳ್ತಾ ಇದೆ. ಹೀಗಿದ್ದಾಗ ಪಾಕಿಸ್ತಾನದಲ್ಲಿ ಚುನಾವಣೆ ನಡೆದಿದೆ, ರಿಸಲ್ಟ್ ಕೂಡ ಹೊರಬಿದ್ದಿದೆ. ಆದ್ರೆ ಅಲ್ಲಿನ ಪರಿಸ್ಥಿತಿ ಈಗ ಹೆಂಗಾಗಿದೆ ಗೊತ್ತಾ ಸ್ನೇಹಿತರೆ? ಪಾಕಿಸ್ತಾನದಲ್ಲಿ ಬಹುತೇಕ ಚುನಾವಣಾ ಫಲಿತಾಂಶಗಳು ಹೊರಬಿದ್ದಿವೆ. ಈ ಚುನಾವಣೆಯಲ್ಲಿ ಯಾವುದೇ ಪಕ್ಷಕ್ಕೆ ಬಹುಮತ ಬಂದಿಲ್ಲ. ಹೀಗಾಗಿ ಪಾಕಿಸ್ತಾನ್ ಮುಸ್ಲಿಂ ಲೀಗ್ ನವಾಜ್ ಅಂದ್ರೆ PMLN ಮತ್ತು ಪಾಕಿಸ್ತಾನ್ ಪೀಪಲ್ಸ್ ಪಾರ್ಟಿ PPP ರಾಷ್ಟ್ರೀಯ ಮಟ್ಟದಲ್ಲಿ ಸಮ್ಮಿಶ್ರ ಸರ್ಕಾರವನ್ನು ರಚಿಸಲು ಒಪ್ಪಂದವನ್ನ ಮಾಡಿಕೊಂಡಿದೆ ಅಂತ ವರದಿಯಾಗಿದೆ. ಶೆಹಬಾಜ್ ಶರೀಫ್ ಅವರು ಬಿಲಾವಲ್ ಭುಟ್ಟೋ ಮತ್ತು ಮಾಜಿ ಅಧ್ಯಕ್ಷ ಆಸಿಫ್ ಅಲಿ ಜರ್ದಾರಿ ಅವರೊಂದಿಗೆ ಚರ್ಚೆ ನಡೆಸಿದ ನಂತರ ಈ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ ಅಂತ ತಿಳಿದು ಬಂದಿದೆ. ಈ ಹಿಂದೆ PMLN ಪಕ್ಷದ ನಾಯಕ ಮತ್ತು ಪಾಕಿಸ್ತಾನದ ಮಾಜಿ ಪ್ರಧಾನಿ Nawaz Sharif ಅವರು ಬೆಂಬಲಿಗರನ್ನು ಉದ್ದೇಶಿಸಿ ದೊಡ್ಡ ಹೇಳಿಕೆಯನ್ನು ನೀಡಿದ್ದು, ನಮ್ಮ ಪಕ್ಷವು ಚುನಾವಣೆಯಲ್ಲಿ ಗರಿಷ್ಠ ಸ್ಥಾನಗಳನ್ನು ಪಡೆದಿದೆ, ಹೀಗಾಗಿ ಬೇರೆ ಪಕ್ಷಗಳೊಂದಿಗೆ ಸೇರಿ ಸಮ್ಮಿಶ್ರ ಸರ್ಕಾರ ರಚಿಸಲಿದ್ದೇವೆ. ಸಂಕಷ್ಟದಲ್ಲಿರುವಂತಹ ಪಾಕಿಸ್ತಾನವನ್ನು ಹೊರತರುವಂತಹ ಎಲ್ಲಾ ಪಕ್ಷಗಳೊಂದಿಗೆ ಕೆಲಸವನ್ನ ಮಾಡೋದಾಗಿ ತಿಳಿಸಿದರು. ಪಾಕಿಸ್ತಾನದ ಸಾರ್ವತ್ರಿಕ ಚುನಾವಣೆ ಮೊನ್ನೆ ಮುಕ್ತಾಯಗೊಂಡಿದ್ದು, ಸಂಜೆ 5 ಗಂಟೆಗೆ ಮತದಾನ ಮುಗಿದು ತಕ್ಷಣ ಎಣಿಕೆ ಪ್ರಾರಂಭ ಮಾಡಲಾಗಿತ್ತು. ಪಾಕಿಸ್ತಾನದ ಚುನಾವಣಾ ಕಣದಲ್ಲಿ ಹತ್ತಾರು ಪಕ್ಷಗಳು ಇದ್ರೂ ಕೂಡ Imran khan ಅವರ PTI ಮತ್ತು Nawaz Sharif ಅವರ PMLN ಅಂದ್ರೆ ಪಾಕಿಸ್ತಾನ್ ಮುಸ್ಲಿಂ ಲೀಗ್ ನವಾಜ್ ನಡುವೆ ಪೈಪೋಟಿ ಏರ್ಪಟ್ಟಿತ್ತು. 265 ಸ್ಥಾನಗಳಿಗೆ ನಡೆದಂತಹ ಸಾರ್ವತ್ರಿಕ ಚುನಾವಣೆಯ ಮತ ಎಣಿಕೆ ನಡೆದಿದ್ದು, ಬಹುತೇಕ ಅತಂತ್ರ ಫಲಿತಾಂಶ ಹೊರಬಿದ್ದಿದೆ. ಇದೀಗ ಪಾಕಿಸ್ತಾನ್ ಮುಸ್ಲಿಂ ಲೀಗ್ ನವಾಜ್ ಅಂದ್ರೆ PMLN ಮತ್ತು ಪಾಕಿಸ್ತಾನ್ ಪೀಪಲ್ಸ್ ಪಾರ್ಟಿ PPP ರಾಷ್ಟ್ರೀಯ ಮಟ್ಟದಲ್ಲಿ ಸಮ್ಮಿಶ್ರ ಸರ್ಕಾರವನ್ನು ಸ್ಥಾಪಿಸಲು ಒಪ್ಪಂದವನ್ನು ಮಾಡಿಕೊಂಡಿವೆ. ಈ ಬಗ್ಗೆ ಪಾಕಿಸ್ತಾನದ ಮಾಜಿ ಪ್ರಧಾನಿ ಮತ್ತು ಪಾಕಿಸ್ತಾನ್ ಮುಸ್ಲಿಂ ಲೀಗ್ ನವಾಜ್ ನಾಯಕ Nawaz Sharif ಈ ಬಗ್ಗೆ ಮಾತನಾಡಿದ್ದು, Pakistana ಮುಸ್ಲಿಂ ಲೀಗ್ ನವಾಜ್ ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮಿರೋದ್ರಿಂದ ನಾವು ನಿಮ್ಮೆಲ್ಲರನ್ನ ಅಭಿನಂದಿಸ್ತೇವೆ. ಪ್ರತಿಯೊಂದು ಪಕ್ಷಕ್ಕೂ ನೀಡಿದ ಜನಾದೇಶವನ್ನು ನಾವು ಗೌರವಿಸ್ತೇವೆ. ಆರ್ಥಿಕ ಸಂಕಷ್ಟದಲ್ಲಿ ಸಿಲುಕಿರುವಂತಹ ಪಾಕಿಸ್ತಾನವನ್ನ ಬಿಕ್ಕಟ್ಟಿನಿಂದ ಹೊರತರಲು ನಮ್ಮೊಂದಿಗೆ ಕೈಜೋಡಿಸುವಂತೆ ಅವರೆಲ್ಲರನ್ನು ಕೂಡ ಆಹ್ವಾನಿಸ್ತೇನೆ. ದೇಶದ ನಮ್ಮ ಎಲ್ಲಾ ಸಮಸ್ಯೆಗಳನ್ನು ಪರಿಹರಿಸ್ತೇವೆ ಅಂತ ಭರವಸೆಯನ್ನು ನೀಡಿದ್ದಾರೆ.
Russia ದ ರಾಜಧಾನಿ ಮಾಸ್ಕೋ ಮೇಲೆ ಯುಕ್ರೇನ್ ಒಂದು ವರ್ಷಗಳಿಂದ ನಿರಂತರ ದಾಳಿ ನಡೆಸ್ತಾ ಇದ್ದು, ಇದರ ಪರಿಣಾಮ Russia ಕೂಡ ತನ್ನ ಶತ್ರು ನೆಲದ ಮೇಲೆ ಮನಸ್ಸಿಗೆ ಬಂದಂತೆ ದಾಳಿನ ನಡೆಸ್ತಾ ಇದೆ. ಹೇಗೆ Russia ಹಾಗೆ ಯುಕ್ರೇನ್ ನಡುವೆ ಯುದ್ಧ ಭೀಕರವಾದ ಸಮಯದಲ್ಲೇ ಈಗ ಯುಕ್ರೇನ್ ಸೇನೆ Russia ಗೆ ಭಯಾನಕ ಶಾಕ್ ಕೊಟ್ಟಿದೆ. ಹಾಗಾದ್ರೆ ಏನದು ಆಘಾತ? ಇದೀಗ ಯುಕ್ರೇನ್ ಕೊಟ್ಟಿರುವಂತಹ ಶಾಕ್ ಎಂತಹದ್ದು ನೋಡೋಣ. ಹೌದು, Russia ಕ್ರಾಸ್ನೋಡರ್ ಪ್ರಾಂತ್ಯದಲ್ಲಿರುವಂತಹ ಇಲ್ಸ್ಕಿ ತೈಲ ಸಂಸ್ಕರಣಾ ಘಟಕದ ಮೇಲೆ ಯುಕ್ರೇನ್ ಡ್ರೋನ್ ದಾಳಿ ನಡೆಸಿದೆ ಎಂಬ ಆರೋಪ ಕೇಳಿಬಂದಿದೆ. ಯುಕ್ರೇನ್ ಭದ್ರತಾ ಸಂಸ್ಥೆ SBU ನಡೆಸಿದಂತಹ ಕಾರ್ಯಾಚರಣೆಯಿಂದ ತೈಲ ಸಂಸ್ಕರಣಾ ಘಟಕಗಳು ಇರುವಂತಹ ಸ್ಥಳದಲ್ಲಿ ಕಾಡ್ಗಿಚ್ಚಿನ ರೀತಿ ಬೆಂಕಿ ಹೊತ್ಕೊಂಡಿತ್ತು. ಇನ್ನು ಹೀಗೆ ತೈಲ ಸಂಸ್ಕರಣಾ ಘಟಕದ ಮೇಲೆ ದಾಳಿ ನಡೆಸಿದ ನಂತರ ಪರಿಣಾಮ ಭೀಕರವಾಗಿತ್ತು. ಆಗ ಬೆಂಕಿ ನಂದಿಸಲು Russia ಸೇನೆ ಸಾಕಷ್ಟು ಹರಸಾಹಸ ಮಾಡಿದೆ. ಕೊನೆಗೂ ಹಲವು ಗಂಟೆಗಳ ಶ್ರಮದ ಪರಿಣಾಮ ಬೆಂಕಿಗೆ ಬ್ರೇಕ್ ಹಾಕಲಾಗಿದೆಯಂತೆ. Russia ಜನರಲ್ಲಿ ಶುರುವಾಗಿದೆ ನಡುಕ. ಹೌದು, ಅಂದಹಾಗೆ Russia ರಾಜಧಾನಿ ಜಗತ್ತಿನ ಅತಿ ದುಬಾರಿ ನಗರಗಳ ಪೈಕಿ ಒಂದು ಅಂತ ಹೇಳಲಾಗಿರುವಂತಹ ಮಾಸ್ಕೋ ಮೇಲೆ ಯುಕ್ರೇನ್ ಪದೇ ಪದೇ ಡ್ರೋನ್ ಹಾರಿಸಿ ಕಿತಾಪತಿ ಮಾಡ್ತಾ ಇದೆ. ಹೀಗಾಗಿ Russia ಕೂಡ ರಿವೆಂಜ್ ತೆಗೆದುಕೊಳ್ತಾ ಇದೆ. ಇಷ್ಟೆಲ್ಲದರ ನಡುವೆ ಇದೀಗ ಯುಕ್ರೇನ್ ಘೋರ ದಾಳಿ ನಡೆಸಿ Russia ದ ಮೇಲೆ ತೈಲ ಘಟಕಗಳನ್ನೇ ಟಾರ್ಗೆಟ್ ಮಾಡಿದೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಹೀಗಾಗಿ Russia ಮತ್ತೊಮ್ಮೆ ಯುಕ್ರೇನ್ ವಿರುದ್ಧ ಭೀಕರ ದಾಳಿ ನಡೆಸಬಹುದು ಎಂಬ ನಿರೀಕ್ಷೆ ಕೂಡ ದಟ್ಟವಾಗಿದೆ. ಈ ಮೂಲಕ ಪರಿಸ್ಥಿತಿ ಕ್ಷಣ ಕ್ಷಣಕ್ಕೂ ಕೈಮೀರ್ತಾ ಇದೆ. Russia ಅಧ್ಯಕ್ಷ ಪುಟಿನ್ ತಮ್ಮ ಶತ್ರುಗಳಿಗೆ ಒಂದು ಗತಿ ಕಾಣಿಸೋದು ಪಕ್ಕಾ. ಹೌದು, Russia ಅಧ್ಯಕ್ಷರೇ ಮೊದಲ ಟಾರ್ಗೆಟ್. ಕಳೆದ ವರ್ಷ Russia ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರ ಮನೆ ಮೇಲೂ ಯುಕ್ರೇನ್ ಸೇನೆ ಡ್ರೋನ್ ದಾಳಿ ನಡೆಸಿದ್ದು ಈ ರೀತಿ ಒಂದು ಆರೋಪ ಕೇಳಿ ಬಂದಿತ್ತು. ಅದರಲ್ಲಿ ಪುಟಿನ್ ಅವರ ಅಧಿಕೃತ ಸರ್ಕಾರಿ ನಿವಾಸ ಕ್ರೆಮ್ಲಿನ್ ಮೇಲೆ ಭೀಕರ ದಾಳಿ ನಡೆದಿತ್ತು. ದಾಳಿಯಲ್ಲಿ ಕೂದಲೆಳೆ ಅಂತರದಲ್ಲಿ Russia ದ ಅಧ್ಯಕ್ಷ ಪುಟಿನ್ ಬಚಾವ್ ಆದ್ರು. ಈ ಘಟನೆ ನಡೆದ ಬಳಿಕ Russia ದ ರಕ್ಷಣಾ ಇಲಾಖೆ, Russia ಸೇನೆ ಪುಟಿನ್ ಅವರ ಸರ್ಕಾರಿ ನಿವಾಸಕ್ಕೆ ಭಾರಿ ಭದ್ರತೆಯನ್ನು ಒದಗಿಸಿದೆ. ಹೀಗಿದ್ದಾಗ ಯುಕ್ರೇನ್ ಸೇನೆ Russia ದ ಬೇರೆ ಬೇರೆ ಭಾಗದ ಮೇಲೂ ಡ್ರೋನ್ ದಾಳಿ ನಡೆಸ್ತಾ ಇರುವಂತಹ ಆರೋಪ ಕೇಳಿಬಂದಿದೆ. ಎಲೆಕ್ಷನ್ ಸಮಯದಲ್ಲೇ ಡೆಡ್ಲಿ ಅಟ್ಯಾಕ್. ಹೌದು, Russia ದಲ್ಲಿ ಚುನಾವಣೆ ನಡೀತಾ ಇರುವಂತಹ ಸಮಯದಲ್ಲೇ ಯುಕ್ರೇನ್ ಸೇನೆ ದಾಳಿ ಕೂಡ ಇದೀಗ ಭೀಕರವಾಗ್ತಾ ಇದೆ. ಇನ್ನೇನು ಕೆಲವೇ ದಿನದಲ್ಲಿ ಚುನಾವಣೆ ಮುಕ್ತಾಯ ಆಗಲಿದ್ದು, ಹೀಗಾಗಿ Russia ಮಿಲಿಟರಿ ಇಡೀ ದೇಶದಲ್ಲಿ ಬಿಗಿ ಬಂದೋಬಸ್ತ್ ಕೈಗೊಂಡಿದೆ. ಹಾಗೆ Russia ಒಳಗೆ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಭದ್ರತೆಯನ್ನು ಕೈಗೊಳ್ಳಲಾಗಿದೆ. ಹೀಗಿದ್ರೂ ಕೂಡ ಯುಕ್ರೇನ್ ಸೇನೆಯ ಡ್ರೋನ್ಗಳು Russia ಗಡಿ ಒಳಗೆ ನುಗ್ಗಿ ಬರ್ತಾ ಇವೆ. ಇದು Russia ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರ ಪಿತ್ತವನ್ನ ನೆತ್ತಿಗೇರುವಂತೆ ಮಾಡಿದೆ. Russia ಹಾಗೆ ಯುಕ್ರೇನ್ ಯುದ್ಧ ಈ ತಿಂಗಳ ಅಂತ್ಯಕ್ಕೆ 2 ವರ್ಷ ಪೂರೈಸಲಿದೆ. ಹೀಗಿದ್ದಾಗಲೇ ಪದೇ ಪದೇ ಇಬ್ಬರ ನಡುವೆ ಭೀಕರ ದಾಳಿಗಳು ನಡೀತಾ ಇವೆ. ಹೀಗಾಗಿ ಇಡೀ ಪ್ರಪಂಚವೇ ಈ ಯುದ್ಧ ನಿಲ್ಲಿಸಲು ಪ್ರಯತ್ನಿಸ್ತಾ ಇದೆ. ಆದರೆ ಇದು ನಡೆಯದ ಪರಿಣಾಮ ತಿಕ್ಕಾಟ ಕೂಡ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಲೇ ಸಾಗಿದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.